congress ಈಚಿನ ವಿಧಾನಸಭೆ ಚುನಾವಣೆಯಲ್ಲಿ ಅಧಿಕಾರವನ್ನ ಕಳೆದುಕೊಂಡ ಮತ್ತೊಂದು ರಾಜ್ಯ ಅಂತಂದ್ರೆ ಅದು Rajasthan. ಲೋಕಸಭೆ ಚುನಾವಣೆಯಲ್ಲೂ congress ಪಾಲಿಗೆ ಇದು ಹೊಡೆತವನ್ನ ಕೊಡಬಹುದಾ ಅನ್ನೋ ಅನುಮಾನಗಳ ನಡುವೇನು ಬಿಜೆಪಿಯೊಂದಿಗಿನ ಮತ್ತೊಂದು ಪೈಪೋಟಿಗೆ ಪಕ್ಷ ಸಜ್ಜಾಗಬೇಕಿದೆ. ಮೇಲ್ಜಾತಿ ಮತಗಳೇ ಹೆಚ್ಚಿರುವ Rajasthan ದಲ್ಲಿ bjp ಹೂಡಿರುವ ತಂತ್ರಕ್ಕೆ ಪ್ರತಿಯಾದ ತಂತ್ರಗಾರಿಕೆಯ ಅಗತ್ಯ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿನ ಸೋಲಿನ ಹಿನ್ನೆಲೆಯಲ್ಲಿ ಈ ಬಾರಿ congress ರಣತಂತ್ರ ಏನಿರಬಹುದು ಅನ್ನೋದನ್ನ ನೋಡೋಣ. ನಮಸ್ಕಾರ, ಇದು ಲೋಕಸಮರಕ್ಕೆ ಮುನ್ನುಡಿ ಚುನಾವಣಾ ವಿಶೇಷ ಸರಣಿ ಕಾರ್ಯಕ್ರಮ. Rajasthan ದಲ್ಲಿನ ಜನಸಂಖ್ಯೆ 6.85 ಕೋಟಿಗೂ ಹೆಚ್ಚು. ಇಲ್ಲಿ ಹಿಂದೂಗಳದ್ದೇ ಪ್ರಾಬಲ್ಯ. ಹಿಂದೂಗಳು ರಾಜ್ಯದ ಒಟ್ಟು ಜನಸಂಖ್ಯೆಯ 88%ಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿದ್ದಾರೆ. ಮುಸ್ಲಿಮರು ಜನಸಂಖ್ಯೆಯ 9.07%ರಷ್ಟಿದ್ದಾರೆ. ಉಳಿದಂತೆ ಸಿಖ್ಖರು, ಜೈನರು, ಕ್ರೈಸ್ತರು, ಬೌದ್ಧರು ಇಲ್ಲಿನ ಇತರ ಸಮುದಾಯಗಳು. Rajasthan ದ ಒಟ್ಟು ಲೋಕಸಭಾ ಕ್ಷೇತ್ರಗಳು 25. ಇಲ್ಲಿನ ಪ್ರಮುಖ ರಾಜಕೀಯ ಪಕ್ಷಗಳು ಅಂತಂದ್ರೆ congress, bjp, ರಾಷ್ಟ್ರೀಯ ಲೋಕತಾಂತ್ರಿಕ ಪಕ್ಷ ಅಂದ್ರೆ RLP. 1950ರ ದಶಕದಿಂದಲೂ Rajasthan ದ ಲೋಕಸಭೆ ಚುನಾವಣೆಯಲ್ಲಿ ಪ್ರಾಬಲ್ಯವನ್ನ ಕಾಯ್ದುಕೊಂಡು ಬಂದಿದ್ದೇ congress ಪಾರ್ಟಿ. ದೇಶದ ರಾಜಕಾರಣದಲ್ಲಿ ಆದ ಬದಲಾವಣೆಯಂತೆ 1977ರ ಚುನಾವಣೆಯಲ್ಲಿ ಜನತಾ ಪಕ್ಷ ಪ್ರಾಬಲ್ಯವನ್ನ ಸಾಧಿಸಿತು. ಅದಾದ ಬಳಿಕ 1980ರ ದಶಕದಿಂದ congress ಮತ್ತು bjp ನಡುವೆ ಇಲ್ಲಿ ಪೈಪೋಟಿ. 1989ರ ಚುನಾವಣೆಯಲ್ಲಿ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ಲೋಕಸಭಾ ಸೀಟುಗಳನ್ನ ಗೆದ್ದ bjp ಆ ನಂತರ ಅಲ್ಲಿ ಗಟ್ಟಿ ಆಗ್ತಾನೇ ಬಂದಿದೆ. ಕಳೆದೆರಡು ಚುನಾವಣೆಗಳಲ್ಲೂ ಬಿಜೆಪಿನೇ ಪ್ರಾಬಲ್ಯ ಸಾಧಿಸಿದೆ. 2009ರ ಚುನಾವಣೆಯಲ್ಲಿ ಪ್ರಾಬಲ್ಯ ಮೆರೆದಿದ್ದ congress 2014 ಮತ್ತು 2019ರ ಚುನಾವಣೆಯಲ್ಲಿ ಒಂದೂ ಲೋಕಸಭಾ ಸ್ಥಾನವನ್ನ ಗೆಲ್ಲೋಕಾಗಿರ್ಲಿಲ್ಲ. ಲೋಕಸಭೆ ಚುನಾವಣೆ ಎದುರಿಗಿರೋ ಹೊತ್ತಲ್ಲಿ Rajasthan ದಲ್ಲಿ ಅಧಿಕಾರವನ್ನ ಕಳೆದುಕೊಂಡಿದ್ದು ಕಾಂಗ್ರೆಸ್ಗೆ ಮತ್ತು ಆ ಮೂಲಕ ಇಂಡಿಯಾ ಒಕ್ಕೂಟಕ್ಕೆ ಒಂದು ದೊಡ್ಡ ಹಿನ್ನಡೆ ಅನ್ನುವಂತೆ ಕಾಣಿಸ್ತಿದೆ. ವಿಧಾನಸಭೆ ಚುನಾವಣೆಯನ್ನ ಲೋಕಸಭೆ ಚುನಾವಣೆಗೆ ಸೆಮಿಫೈನಲ್ ಅಂತ ಹೇಳ್ತಾ ಬರಲಾಗಿದೆಯಾದ್ರೂ ವಿಧಾನಸಭೆಯಲ್ಲಿ ಗೆದ್ದ ಪಕ್ಷನೇ ಲೋಕಸಭೆ ಚುನಾವಣೆಯಲ್ಲೂ ಪ್ರಾಬಲ್ಯ ಸಾಧಿಸತ್ತೆ ಅಂತ ಹೇಳೋಕಾಗೋದಿಲ್ಲ. 2018ರಲ್ಲಿ Rajasthan ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ congress ಗೆದ್ದಿತ್ತು. ಆದರೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಅದು ಸಂಪೂರ್ಣವಾಗಿ ವಿಫಲ ಆಗಿತ್ತು. ಆ ಚುನಾವಣೆಯಲ್ಲಿ bjp ಒಂದು ಕ್ಷೇತ್ರವನ್ನು ಹೊರತುಪಡಿಸಿ ಎಲ್ಲಾ ಕಡೆ ಗೆಲುವು ಸಾಧಿಸಿತ್ತು ಮತ್ತು ಆ ಒಂದು ಕ್ಷೇತ್ರ ಕೂಡ ಕಾಂಗ್ರೆಸ್ಗೆ ಸಿಕ್ಕಿರಲಿಲ್ಲ. ಆ ಒಂದು ಸೀಟನ್ನ ಗೆದ್ದಿದ್ದು RLP party. ಹೀಗಾಗಿ ಬರಲಿರುವ ಲೋಕಸಭೆ ಚುನಾವಣೆಯಲ್ಲಿ ಫಲಿತಾಂಶ ಹೇಗಿರಬಹುದು ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಕ್ಕಿರುವ ಗೆಲುವು ಅದು ಪಕ್ಷವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ನೆರವಾಗಬಹುದು. Rajasthan ದಲ್ಲಿ ಬ್ರಾಹ್ಮಣ, ಜಾಟ್ ಹಾಗೂ ರಜಪೂತರೇ ಬಹುಸಂಖ್ಯಾತರು. Rajasthan ದ ಒಟ್ಟು ಜನಸಂಖ್ಯೆಯ ಪೈಕಿ ಬ್ರಾಹ್ಮಣ ಸಮುದಾಯದ ಸಂಖ್ಯೆಯ ಬಲ 7%ರಷ್ಟು. ಈಗ ಮತ್ತೆ ರಾಜ್ಯದಲ್ಲೂ ಅಧಿಕಾರವನ್ನು ಹಿಡಿದಿರುವ bjp ಮುಖ್ಯಮಂತ್ರಿ ಆಯ್ಕೆ ಸಂದರ್ಭದಲ್ಲೂ ಲೋಕಸಭೆ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇ ಹೆಜ್ಜೆ ಇಟ್ಟಿದೆ.
ಬ್ರಾಹ್ಮಣ ಸಮುದಾಯದ Bhajan Lal Sharma ಅವರನ್ನ bjp ಇಲ್ಲಿ ನೂತನ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ರಜಪೂತ ಹಾಗೂ ದಲಿತ ಸಮುದಾಯಗಳಿಗೆ ಉಪಮುಖ್ಯಮಂತ್ರಿ ಪಟ್ಟವನ್ನ ಕೊಡಲಾಗಿದೆ. Rajasthan ದಲ್ಲಿ ಸಾಮಾನ್ಯ ವರ್ಗವನ್ನ ಪರಿಗಣಿಸಲಾಗಿರೋ ಹಿನ್ನೆಲೆಯಲ್ಲಿ ಈ ಕ್ರಮ Rajasthan ಮಾತ್ರ ಅಲ್ಲದೆ ಹರಿಯಾಣ, ಛತ್ತೀಸ್ಗಢ, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಸೇರಿದಂತೆ ಹಲವು ಕಡೆ bjp ಗೆ ಲಾಭ ತಂದು ಕೊಡತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಹಿಂದುತ್ವವೇ Rajasthan ದ ರಾಜಕಾರಣದಲ್ಲಿ ಪ್ರಮುಖ ಅಂಶ ಅನ್ನೋದಂತೂ ಖಂಡಿತ ನಿಜ. ಈ ನಡುವೆ ಇಂಡಿಯಾ ಟಿವಿ ಮತ್ತು CNX ಸಮೀಕ್ಷೆಯನ್ನು ನಡೆಸಿದೆ. ಆ ಸಮೀಕ್ಷೆ ಪ್ರಕಾರ Rajasthan ದಲ್ಲಿ 2024ರ ಲೋಕಸಭೆ ಚುನಾವಣೆಯಲ್ಲಿ bjp ಮತ್ತೊಮ್ಮೆ ಭಾರಿ ಗೆಲುವನ್ನ ತನ್ನದಾಗಿಸಿಕೊಳ್ಳುತ್ತೆ. bjp 49% ಮತಗಳನ್ನ ಪಡೆಯುವ ಸಾಧ್ಯತೆ ಇದ್ದು, congress 41% ಮತ್ತು ಇತರೆ ಪಕ್ಷಗಳು 11% ಮತಗಳನ್ನ ಪಡೆಯಬಹುದು ಅಂತ ಈ ಸಮೀಕ್ಷೆ ಹೇಳಿದೆ. Rajasthan ದ ಒಟ್ಟು 25 ಸ್ಥಾನಗಳಲ್ಲಿ bjp 23 ಸ್ಥಾನಗಳನ್ನ ಪಡೆಯಲಿದ್ದು, congress 2 ಸ್ಥಾನಗಳನ್ನ ಪಡೆಯಬಹುದು ಅನ್ನೋದು ಸಮೀಕ್ಷೆಯ ಅಂದಾಜು. ಇತ್ತೀಚಿನ Rajasthan ವಿಧಾನಸಭೆ ಚುನಾವಣೆ ಫಲಿತಾಂಶವನ್ನ ಸೂಕ್ಷ್ಮವಾಗಿ ಗಮನಿಸಿರುವ ಕೆಲ ವಿಶ್ಲೇಷಣೆಗಳು ಮತ್ತೊಂದು ಅಂಶದ ಕಡೆ ಗಮನ ಸೆಳೆಯುತ್ತೆ. ಆ ಕುತೂಹಲಕಾರಿ ಅಂಶ ಏನು ಅಂತಂದ್ರೆ, ರಾಜ್ಯದ 25 ಲೋಕಸಭಾ ಕ್ಷೇತ್ರಗಳ ಪೈಕಿ 11ರಲ್ಲಿ 200 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಈ ಪ್ರದೇಶಗಳಲ್ಲಿ ವಾಸ್ತವವಾಗಿ bjp ಗಿಂತ congress ಮುನ್ನಡೆ ಸಾಧಿಸಿದೆ. ಮೊನ್ನೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಉಳಿದ 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿನ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರನೇ bjp ಮುನ್ನಡೆಯನ್ನ ಕಾಯ್ದುಕೊಂಡಿತ್ತು. 2014 ಮತ್ತು 2019ರಲ್ಲಿ ರಾಜ್ಯದಲ್ಲಿ congress ಗೆ ಹಿನ್ನಡೆಯಾಗಿದೆ ಅನ್ನೋದನ್ನ ಗಮನಿಸಿದ್ರೆ, ಈ 11 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ 2023ರಲ್ಲಿ congress ಸಾಧಿಸಿದ ಮುನ್ನಡೆ 2024ರ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಮಹತ್ವದ್ದಾಗಲಿದೆ. ವಿಧಾನಸಭೆ ಚುನಾವಣೆಗಳ ಫಲಿತಾಂಶಗಳ ಸಮೀಕ್ಷೆ ಪ್ರಕಾರ ಜೈಪುರ ಗ್ರಾಮಾಂತರ, ಅಲ್ವಾರ್, ಬಾರ್ಮರ್, ಗಂಗಾನಗರ, ಬನ್ಸ್ವಾರ, ಜುಂಜುನು, ಕರೌಲಿ ಧೋಲ್ಪುರ್, ನಾಗೌರ್, ಟೋಂಕ್ ಸವಾಯಿ, ಮಾಧೋಪುರ್, ಜಾಲೋರ್ ಮತ್ತು ಭರತ್ಪುರ ಲೋಕಸಭಾ ಕ್ಷೇತ್ರಗಳಲ್ಲಿ congress bjp ಗಿಂತ ಮುನ್ನಡೆ ಸಾಧಿಸಿದೆ. ಜೈಪುರ ಗ್ರಾಮಾಂತರ ಮತ್ತು ಅಲ್ವಾರ್ನಲ್ಲಿ ಪಕ್ಷ 1 ಲಕ್ಷಕ್ಕಿಂತ ಹೆಚ್ಚು ಮತಗಳ ಮುನ್ನಡೆ ಸಾಧಿಸಿದ್ರೆ, 6 ಕ್ಷೇತ್ರಗಳಲ್ಲಿ bjp ಎದುರು 50,000ಕ್ಕಿಂತ ಕಡಿಮೆ ಮತಗಳ ಮುನ್ನಡೆಯನ್ನ ಸಾಧಿಸಿತ್ತು. ಈ 11 ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸಿದ್ರೆ ಲೋಕಸಭೆ ಚುನಾವಣೆಯಲ್ಲಿ congress ಪ್ರಭಾವಶಾಲಿ ಫಲಿತಾಂಶಗಳನ್ನ ನೀಡಬಹುದು ಅನ್ನೋ ವಿಶ್ಲೇಷಣೆ ಇದೆ. 2018ರ ವಿಧಾನಸಭೆ ಚುನಾವಣೆಯಲ್ಲಿ bjp 39.3% ಮತಗಳನ್ನ ಪಡೆದಿದ್ರೆ, congress 39.8% ಮತಗಳೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. ಆದ್ರೆ 2019ರಲ್ಲಿ congress ಒಂದೇ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋಕಾಗ್ಲಿಲ್ಲ.
ಯಾಕಂದ್ರೆ ಆ ಚುನಾವಣೆಯಲ್ಲಿ bjp 58.44% ಭಾರಿ ಪ್ರಮಾಣದ ಮತಗಳಿಗೆ ವಿರುದ್ಧವಾಗಿ congress ಪಡೆದುಕೊಂಡಿದ್ದು 34.44% ಮತಗಳನ್ನ ಮಾತ್ರ. ಆ ಚುನಾವಣೆಯಲ್ಲಿ ಬಿಜೆಪಿಯ 21 ಅಭ್ಯರ್ಥಿಗಳು 2 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಈ ಹಿನ್ನೆಲೆಯಲ್ಲಿ 11 ಲೋಕಸಭಾ ಕ್ಷೇತ್ರಗಳಲ್ಲಿನ ಈ ಬಾರಿಯ ಮುನ್ನಡೆ congress ಪಾಲಿಗೆ ಅನುಕೂಲಕರ ವಾತಾವರಣವನ್ನ ಲೋಕಸಭೆ ಚುನಾವಣೆಯಲ್ಲೂ ಒದಗಿಸಬಹುದು ಅನ್ನೋದು ಪರಿಣಿತರ ಅಭಿಪ್ರಾಯ. ಆದರೆ ರಾಮ ಮಂದಿರ, ಹಿಂದುತ್ವ, ಮೋದಿ ವರ್ಚಸ್ಸು, ಬಿಜೆಪಿಯ ಪ್ರಚಾರದ ಭರಾಟೆ ಹಾಗೂ ಸಂಘಟನಾ ಸಾಮರ್ಥ್ಯದ ಎದುರು ಈ ಮುನ್ನಡೆಯನ್ನ ಫಲಿತಾಂಶವಾಗಿ ಬದಲಾಯಿಸಿಕೊಳ್ಳೋದು congress ಗೆ ಅಷ್ಟು ಸುಲಭ ಇಲ್ಲ. ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಬಣಗಳ ಜಿದ್ದಾಜಿದ್ದಿಯಲ್ಲಿ congress ವಿಧಾನಸಭೆ ಚುನಾವಣೆಯಲ್ಲಿ Rajasthan ವನ್ನ ಬಿಜೆಪಿಗೆ ಬಿಟ್ಟುಕೊಟ್ಟಿದೆ. ಚುನಾವಣೆಯ ಸೋಲಿನ ಬಳಿಕ ಇಬ್ಬರ ನಡುವಿನ ಅಂತರ ಮತ್ತಷ್ಟು ಹೆಚ್ಚಾಗಿರೋ ಸುದ್ದಿಗಳಿದೆ. ಅದು congress ಗಂತೂ ಶುಭ ಸುದ್ದಿ ಅಲ್ವೇ ಅಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.